मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಮೈಕ್ರೋ ಫೈನಾನ್ಸ್ ಅವರ ಟಾರ್ಚರ್ ಇಂದ ರಾಜ್ಯದಲ್ಲಿ ಜನ ಸಾಯ್ತಾ ಇದ್ರೆ ಸುಗ್ರೀವಾಜ್ಞೆಯನ್ನ ರಾಜ್ಯಪಾಲರು ತಿರಸ್ಕರಿಸಿದ್ರೆ ಅದಕ್ಕೆ ಕಾರಣ ಏನು ಕೊಟ್ಟಿದ್ದಾರೆ ಅಂದ್ರೆ, ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಜನರಿಗೆ ಆಗ್ತಿರುವ ದೌರ್ಜನ್ಯ ತಡೆಗಟ್ಟೋಕೆ ರಾಜ್ಯ ಸರ್ಕಾರ ಕಳಿಸಿದ್ದ ಸುಗ್ರೀವಾಜ್ಞೆಯನ್ನ ರಾಜ್ಯಪಾಲ ತಾವರ್ ತಾವರ್ ಚಂದ್ ಗೆಹ್ಲೋಟ್ ತಿರಸ್ಕರಿಸಿದ್ದಾರೆ ಅಂತ ಹೇಳಿ ಮುಖ್ಯಮಂತ್ರಿ ಕಚೇರಿ ಹೇಳಿದೆ. ಸುಗ್ರೀವಾಜ್ಞೆಯಲ್ಲಿ ಹೇಳಲಾಗಿರುವ ಹತ್ತು ವರ್ಷಗಳ ಶಿಕ್ಷೆ ಹಾಗೂ ಐದು ಲಕ್ಷ ದಂಡ ವಿಪರೀತ ಅಂತ ಹೇಳಿ ಹೇಳ್ತಿದ್ದಾರೆ. ಅಂದ್ರೆ ರಾಜ್ಯಪಾಲರು ಯಾರ ಪರ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಮ್ಗೆ ಆ ಒಂದು ಸೋಜಿಗೆ ಆಗ್ತಾ ಇದೆ. ಯಾಕಂದ್ರೆ ಜನ ಸಾಯ್ತಾ ಇದ್ದಾರೆ, ಇಲ್ಲಿ ಜನರನ್ನ ಸಾಯಿಸ್ತಾ ಇದ್ದಾರೆ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು. ಆದ್ರೆ ರಾಜ್ಯಪಾಲರು ಈ ಹತ್ತು ವರ್ಷಗಳ ಶಿಕ್ಷೆ ಅವ್ರಿಗೆ ಜಾಸ್ತಿ ಅಂತ ಹೇಳಿ ಯಾಕೆ ರಾಜ್ಯಪಾಲರು ಯಾಕೆ ಆ ಕಡೆ ತಿರ್ಕೊಂಡಿದ್ದಾರೆ? ಈಗ ಅಶೋಕ್ ಮಾತಾಡ್ತಾ ಇದ್ದಾರೆ, ಸುಗ್ರೀವಾಜ್ಞೆ ಜಾರಿ ಮಾಡಕ್ ಏನ್ ಕಷ್ಟ ಏನ್ ಕಷ್ಟ ಅಂತ ಹೇಳಿ ಕೇಳ್ತಾ ಇದ್ರಲ್ಲ, ಅವರ ಕೇಂದ್ರದಿಂದ ಬಿಜೆಪಿ ಸರ್ಕಾರ ಕಳ್ಸಿರುವಂತಹ ಈ ರಾಜ್ಯಪಾಲರು ಏನ್ ಮಾಡ್ತಾ ಇದಾರಂತೆ, ಯಾಕೆ ಅಶೋಕ್ ನಾಳೆಯಿಂದ ರಾಜ್ಯಪಾಲರ ಕಚೇರಿ ಮುಂದೆ ಪ್ರತಿಭಟನೆ ಮಾಡಬಾರ್ದು ಅಂತ ಇಲ್ಲಿ ಕೇಳ್ಬೇಕಾಗ್ತದೆ. ಈಗ ಚಾಲ್ತಿಯಲ್ಲಿರುವ ಕಾನೂನು ಉಪಯೋಗಿಸ್ಕೊಂಡೆ ಪೊಲೀಸ್ ಕ್ರಮ ತೆಗೆದುಕೋಬಹುದು, ಪರಿಸ್ಥಿತಿ ನಿಯಂತ್ರಿಸಬಹುದು ಅಂತ ರಾಜ್ಯಪಾಲರು ಹೇಳಿದ್ರೆ, ರಾಜ್ಯಪಾಲರು ಇಲ್ಲಿ ಬಿಜೆಪಿ ಅಂದ್ರೆ ಹಾಗೆ, ಬಿಜೆಪಿಯಿಂದ ಅಪಾಯಿಂಟ್ ಆದವ್ರಂದ್ರೆ ಹೀಗೇನೆ, ಯಾವಾಗ್ಲೂ ಅವರು ಆ ಏನು ಉದ್ಯಮಿಗಳ ಪರ, ಹಣವಂತರ ಪರ ಯಾವಾಗ್ಲೂ ಬ್ಯಾಟಿಂಗ್ ಮಾಡ್ತಾ ಇರ್ತಾರೆ. ಇಲ್ಲೂ ಸಹ ಬಡ ಗ್ರಾಮೀಣ ಜನರ ಜನತೆಯ ರಕ್ಷಣೆಗೆ ಈ ರಾಜ್ಯಪಾಲರು ಮುಂದಾಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಸುಗ್ರೀವಾಜ್ಞೆಯು ಮೈಕ್ರೋ ಫೈನಾನ್ಸ್ ಕಂಪನಿಗಳ ಮೇಲೆ ಋಣಾತ್ಮಕ ಪರಿಣಾಮ ಬೀರಲಿದೆ, ಬಡವರಿಗೂ ತೊಂದರೆ ಆಗಲಿದೆ. ಇವರು ಬಡವ್ರಿಗೆ ಒಳ್ಳೇದ್ ಮಾಡೋದಿದ್ರೆ ಈ ರೀತಿ ಸಮಸ್ಯೆಗಳನ್ನೇ ಸೃಷ್ಟಿಸ್ತಿರ್ಲಿಲ್ಲ. ಈ ಬಡವ್ರಿಗೆ ನಿಜವಾಗ್ಲೂ ಒಳ್ಳೇದ್ ಮಾಡ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಆರ್ ಬಿ ಐ ಸರಿಯಾಗಿ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಕೇಂದ್ರಕ್ಕೆ ಕಿವಿ ಹಿಂಡೋ ಕೆಲಸ ಮಾಡ್ಬೇಕಾಗಿತ್ತು ರಾಜ್ಯಪಾಲರು. ಒಂದ್ ರೀತಿ ರಾಜ್ಯಪಾಲರು ಎಲ್ಲ ಇಲ್ಲಿ ರಾಜ್ಯಪಾಲರನ್ನ ಯಾರು ಬುಕಿಂಗ್ ಮಾಡ್ಕೊಂಡ್ರು ಅಂತ ಹೇಳಿ ಪ್ರಶ್ನೆ ಆಗ್ತದೆ. ಯಾಕಂದ್ರೆ ಈ ದೇಶದಲ್ಲಿ ಎಲ್ಲವೂ ಈಗ ಬುಕಿಂಗ್ ಮೇಲೆ ನಡೀತಾ ಇದೆ. ಯಾರ್ಯಾರು ಬುಕಿಂಗ್ ಆಗಿರ್ತಾರೋ, ಏನಾಗುತ್ತೋ, ಇನ್ನು ಮುಂದೆ ಏನೆಲ್ಲ ನಡೀತದೋ. ಅಲ್ಲಿ ಒಂದ್ ಕಡೆ ಮೋದಿ ಕೈ ಕೋಳ ಹಾಕ್ಸಿ ಜನರನ್ನ ಕರ್ಸಿದ್ರೆ, ಇಲ್ಲಿ ರಾಜ್ಯಪಾಲ ಸಾಯ್ತಾ ಇರೋರು ಸಾಯ್ಸಕ್ಕೆ ಸಾಯಿಸ್ತಾ ಇದ್ದಾರೆ ಟಾರ್ಚರ್ ಮಾಡಿ ಅಂತವ್ರ ಪರ ನಿಂತಿದ್ದಾರೆ. ಎಂತ ಎಂತ ಸರ್ಕಾರ ಇದು, ಮೋದಿ ಸೃಷ್ಟಿಸಿರೋ ಸರ್ಕಾರ, ಮೋದಿ ಕಳ್ಸಿರುವಂತಹ ರಾಜ್ಯಪಾಲ. ಈ ರಾಜ್ಯಪಾಲರಿಗೆ ಯಾರು ಧಿಕ್ಕಾರ ಹಾಕೋರಿಲ್ವಾ? ಇವ್ರು ಧಿಕ್ಕಾರ ಹಾಕ್ಲಿ ಇವ್ರು ಧಿಕ್ಕಾರ ಹಾಕ್ಲಿಲ್ಲ ಅಂದ್ರೆ ಜನತೆ ಇವ್ರನ್ನ ಅರ್ಥ ಮಾಡ್ಕೊಂಡು ಮತ್ತೆ ಧಿಕ್ಕಾರ ಹಾಕೋಷ್ಟ್ರಲ್ಲಿ ಎಷ್ಟು ಪ್ರಾಣಗಳು ಹೋಗ್ತವ. ಇದನ್ನ ರಾಜ್ಯಪಾಲರು ತಿರಸ್ಕರಿಸಿರೋದನ್ನ ಸರ್ಕಾರ ಯಾವ ರೀತಿ ನೋಡ್ತಿದೆ ಅನ್ನೋದನ್ನ ನೋಡೋದಾದ್ರೆ ಅವ್ರು ಹೇಳ್ತಿದ್ದಾರೆ, ತಪ್ಪು ಗ್ರಹಿಕೆಯಿಂದ ಸುಗ್ರೀವಾಜ್ಞೆಯನ್ನ ಆಜ್ಞೆಯನ್ನ ರಾಜ್ಯಪಾಲರು ತಿರಸ್ಕರಿಸಿದ್ದಾರೆ ಅಂತ ಹೇಳಿ ಆ ಎಚ್ ಕೆ ಪಾಟೀಲ್ ಹೇಳ್ತಾ ಇದ್ದಾರೆ. ಮೈಕ್ರೋ ಫೈನಾನ್ಸ್ ಕಂಪನಿ ಸುಗ್ರೀವಾಜ್ಞೆ ಹೊರಡಿಸಿರೋ ಸರ್ಕಾರದ ಉದ್ದೇಶವನ್ನ ರಾಜ್ಯಪಾಲರು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿಲ್ಲ, ತಪ್ಪು ಗ್ರಹಿಕೆ, ಮಾಹಿತಿ ಕೊರತೆಯಿಂದ ಅವರು ತಿರಸ್ಕಾರ ಮಾಡಿದ್ದಾರೆ ಅಂತ ಹೇಳಿ ಕಾನೂನು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್ ಹೇಳಿದ್ದಾರೆ. ಸುಗ್ರೀವಾಜ್ಞೆಯನ್ನ ತಿರಸ್ಕರಿಸಲು ರಾಜ್ಯಪಾಲರು ನೀಡುವ ಕಾರಣಗಳ ಬಗ್ಗೆ ಸೂಕ್ತ ವಿವರಣೆಯನ್ನ ಕೊಡ್ತೀವಿ, ಮತ್ತೆ ಅನುಮೋದಿಸುವಂತೆ ಮರು ಮನವಿ ಮಾಡ್ಕೊಳ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಇವ್ರಿಗೆ ಅದು ಬಿಟ್ರೆ ಬೇರೆ ಆಪ್ಷನ್ ಇಲ್ಲ, ಈಗ ಮನವಿ ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ರಾಜ್ಯಪಾಲರು ಆ ಈ ಗ್ರಾಮೀಣ ಜನತೆಯ ಬಗ್ಗೆ ತಮ್ಮ ಕಾಳಜಿಯನ್ನ ತೋರಿಸ್ತಾ ಇರೋದು ನಿಜಕ್ಕೂ ಆಶ್ಚರ್ಯ ಅನ್ಸುತ್ತೆ. ಇದುವರೆಗೂ ಮೈಸೂರು ಮೈಸೂರು ಮಂಡ್ಯ ಜಿಲ್ಲೆಗೆಲ್ಲ ಇದೇ ಬಿಜೆಪಿಯ ಪ್ರತಿಪಕ್ಷ ಪ್ರತಿಪಕ್ಷದ ನಾಯಕ ಅಶೋಕ್ ಮನೆ ಮನೆಗೆ ಭೇಟಿ ನೀಡಿ ನಾನು ನಿಮ್ ಪರ ಇದ್ದೀನಿ, ನಾವು ನಿಮ್ ಪರ ಇದ್ದೀವಿ ಅಂದ್ರೆ, ಆದ್ರೆ ಇವತ್ತು ಆ ಮನೆಯಲ್ಲಿ ಭೇಟಿ ನೀಡಿದ ಜನ ಇವತ್ತು ಗೋಧಿ ಮೀಡಿಯಾದಲ್ಲಿ ಬರ್ತಾ ಇಲ್ಲ. ಇದೇ ಆ ಏನು ಅಶೋಕ್ ಅವರ ಪಕ್ಷದಿಂದ ಆಯ್ಕೆ ಆಗಿರುವಂತಹ ರಾಜ್ಯಪಾಲರು, ಇವ್ರನ್ನ ನೇರವಾಗಿ ಬಿಜೆಪಿ ರಾಜ್ಯಪಾಲರು ಅಂತಾನೆ ಕರಿಬೇಕಾಗ್ತದೆ. ಇವ್ರು ಇವ್ರು ಈಗ ಈ ರೀತಿ ಒಂದು ಡಿಸಿಷನ್ ತಗೊಂಡಿದ್ದಾರೆ, ತಗೊಂಡ್ರಲ್ಲ, ಇವತ್ ಯಾಕೆ ಅಶೋಕ್ ಮಾತನಾಡಿಲ್ಲ ಅನ್ನೋ ಅನ್ನೋದನ್ನ ಇವತ್ತು ಕಾಂಗ್ರೆಸ್ ತಿರುಗೇಟ್ ಕೊಡ್ಬೇಕಾಗಿತ್ತು. ಆದ್ರೆ ಕಾಂಗ್ರೆಸ್ ಇನ್ನು ತಿರುಗೇಟ್ ಕೊಟ್ಟಿಲ್ಲ. ನಾವು ಅದನ್ನ ಹೇಳಿದೀವಿ ಇಲ್ಲಿ. ಕಾನೂನಾತ್ಮಕವಾಗಿ ನೋಂದಾಯಿತ ಸಂಸ್ಥೆ ಅಥವಾ ವ್ಯಕ್ತಿಗಳು ನಿಯಮಾನುಸಾರ ನೈಜ ಸಾಲ ನೀಡಿದವರು ವಸೂಲಿ ಮಾಡಬಾರದೆಂದು ಅಥವಾ ಅಂತಹ ಸಾಲಗಳು ವಸೂಲಿಗೆ ಅರ್ಹ ಅಲ್ಲ ಎಂದು ಸರ್ಕಾರ ರಾಜ್ಯಪಾಲರಿಗೆ ಸಲ್ಲಿಸಿರುವ ಸುಗ್ರೀ ಸುಗ್ರೀವಾಜ್ಞೆಯಲ್ಲಿ ಎಲ್ಲೂ ಹೇಳಿಲ್ಲ. ಕಾನೂನಾತ್ಮಕವಾಗಿ ನೋಂದಾಯಿತ ಕಾನ್ ನೋಂದಾಯಿತ ಅಲ್ಲದೆ ಇರೋರ್ಗೆ ಸಾಲ ವಸೂಲಿ ಮಾಡೋ ಹಂಗಿಲ್ಲ ಅಂತ ಹೇಳಿ ಹೇಳಲಾಗಿತ್ತು. ಆದ್ರೆ ಇಲ್ಲಿ ಈ ರಾಜ್ಯಪಾಲರು ಏನೋ ತಪ್ಪು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಸಚಿವರು ಹೇಳ್ತಿದ್ದಾರೆ. ಕೇವಲ ಸಾಲ ವಸೂಲಾತಿಗೆ ಕಾನೂನು ಬಾಹಿರ ಕ್ರಮಗಳನ್ನ ಕೈಗೊಳ್ಳೋದು, ಹಿಂಸೆ ಮಾಡೋದು ಮತ್ತು ಒತ್ತಡ ತಂತ್ರ ಹೇರೋದು ಹಾಗೂ ಕಿರುಕುಳಕ್ಕೆ ಕಾರಣವಾಗೋದನ್ನ ತಡೆಯೋಕೆ ಸುಗ್ರೀವಾಜ್ಞೆಯಲ್ಲಿ ಪ್ರಸ್ತಾಪಿ ಪ್ರಸ್ತಾಪಿಸಲಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ನೈಸರ್ಗಿಕ ನ್ಯಾಯ ಮತ್ತು ಯಾವುದೇ ವ್ಯಕ್ತಿಯ ಹಕ್ಕುಗಳಿಗೆ ಮತ್ತು ಕಾನೂನಾತ್ಮಕ ಹೋರಾಟಕ್ಕೆ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ತರುವಂತಹ ಯಾವುದೇ ಕ್ರಮ ಈ ಸುಗ್ರೀವಾಜ್ಞೆಯಲ್ಲಿ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಸುಗ್ರೀವಾಜ್ಞೆಯಲ್ಲಿ ಹತ್ತು ವರ್ಷಗಳವರೆಗೆ ವಿಸ್ತರಿಸಬಹುದಾದ ಶಿಕ್ಷೆ ಮತ್ತು ಐದು ಲಕ್ಷದವರೆಗೆ ಹಾಕಬಹುದಾದ ದಂಡ, ಆ ಜಾಮೀನು ರಹಿತ ಶಿಕ್ಷೆ ವಿಧಿಸಿರುವುದು ನೈಸರ್ಗಿಕ ನೈಸರ್ಗಿಕ ನ್ಯಾಯಕ್ಕೆ ವಿರುದ್ಧವಾಗಿದೆ. ರಾಜ್ಯಪಾಲರು ಇಲ್ಲಿ ನೈಸರ್ಗಿಕ ನ್ಯಾಯ ಕೇಳ್ತಿದಾರಲ್ಲ, ಎಷ್ಟು ಜನ ಸತ್ತಿದ್ದಾರೆ, ಅವ್ರಿಗೆಲ್ಲ ನೀವ್ ಯಾಕೆ ನೈಸರ್ಗಿಕ ನ್ಯಾಯ ಕೊಡ್ತಾ ಇಲ್ಲ ಅಂತ ಹೇಳಿ ಇಲ್ಲಿ ಕೇಳ್ಬೇಕಾಗ್ತದೆ. ಇನ್ನು ಸಾಲ ಕೊಟ್ಟಿರುವ ಮೊತ್ತ ಪರಿಗಣಿಸಿ ದಂಡ ಅಥವಾ ಶಿಕ್ಷೆ ವಿಧಿಸಿಲ್ಲ. ಈಗ ಈ ನಾವ್ ಎಷ್ಟೋ ಈ ಗ್ರಾಮೀಣ ಭಾಗದವ್ರನ್ನ ಮಾತನಾಡಿಸಿದಾಗ, ಅಲ್ಲಿಯ ಮುಖಂಡರನ್ನ ಮಾತಾಡಿಸಿದಾಗ, ಈ ಮೈಕ್ರೋ ಫೈನಾನ್ಸರ್ಗಳು ಅಗತ್ಯ ಇಲ್ದಿದ್ರು ಅವ್ರಿಗೆ ಬಲವಂತವಾಗಿ ಸಾಲ ಕೊಟ್ಟು ಎರಡ್ ಲಕ್ಷಕ್ಕೆ ಹತ್ತೊಂಬತ್ತು ಲಕ್ಷ ವಸೂಲಿ ಮಾಡಿರೋದು ಇದ್ಯಾವ ನೈಸರ್ಗಿಕ ನ್ಯಾಯ ಅಂತ ಹೇಳಿ ರಾಜ್ಯಪಾಲರು ಕೇಳ್ಬ ಕೇಳ್ಬೇಕಾಗಿತ್ತು. ಅವರು ಮೈನ್ಯೂಟ್ ಆಗಿ ಮೈನ್ಯೂಟ್ ಆಗಿ ವರದಿಯನ್ನ ಬೇರೆ ಅವ್ರದೇ ಸೆಲ್ಫ್ ವರದಿಗಳನ್ನ ಪರಿಶೀಲಿಸಿ ಅಧ್ಯಯನ ಮಾಡಬಹುದಿತ್ತು ರಾಜ್ಯಪಾಲರು. ಅವ್ರಿಗೆ ಅಧ್ಯಯನ ಮಾಡ್ಲಕ್ಕೆ ಕನ್ನಡ ಬರ್ಲಿಲ್ಲ ಅಂದ್ರೆ ಬೇರೆಯವ್ರು ಇದಾರೆ ಹೇಳೋಕೆ. ಆದ್ರೆ ಅದ್ ಯಾವ್ದನ್ನೂ ಅವರು ತೆಗೆದುಕೊಳ್ಳದೆ ಏಕಮುಖವಾಗಿ ಅವರು ಈ ಮೈಕ್ರೋ ಫೈನಾನ್ಸರ್ಗಳ ಪರ ನಿಂತಿರೋದು ಒಂದ್ ರೀತಿ ಆ ಎತ್ತ ರಾ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೊರಟಿದೆ ಅನ್ನೋದನ್ನ ನೆನ್ಸ್ಕೊಂಡ್ರೆ ಒಂದ್ ರೀತಿ ಭೀತಿ ಶುರುವಾಗಿದೆ. ಇವತ್ತೂ ಸಹ ಎಷ್ಟೊಂದ್ ಜನ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಬೀದರಿಂದ ಹಿಡಿದು ಚಾಮರಾಜನಗರದವರೆಗೂ ಅವ್ಯಾಹತವಾಗಿ ಹತ್ ಹತ್ಯೆಗಳು ನಡೀತಾನೆ ಇದೆ. ಏನು ನಿನ್ನೆ ಅವರು ನಲ್ವತ್ ಗಂಟೆ ಜೈಲಲ್ಲಿ ನಲ್ವತ್ ಗಂಟೆ ಕೋಳ ಹಾಕೊಂಡಿದ್ರು, ನಲ್ವತ್ ಗಂಟೆ ಅವ್ರಿಗೆ ಟಾಯ್ಲೆಟ್ ಹೋಗಕ್ ಬಿಡ್ಲಿಲ್ಲ, ಅವ್ರಿಗೆ ಬೀಫ್ ಕೊಟ್ಟಿದ್ರು ತಿನ್ನಕ್ಕೆ. ಇವೆಲ್ಲ ಅಮಾನವೀಯ ವರ್ತನೆ ಅಂತ ಹೇಳಿ ಇವತ್ತು ನಾವು ಇಡೀ ದೇಶಾದ್ಯಂತ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಆದ್ರೆ ಈ ರಾಜ್ಯಪಾಲರಿಗೆ ಆ ಇವರು ಆ ಅಮೆರಿಕನ್ರಿಗಿಂತ ಯಾವ ರೀತಿಯಲ್ಲಿ ಕಡಿಮೆ ಇದ್ದಾರೆ ಈ ರಾಜ್ಯಪಾಲರು. ಅಮೆರಿಕನಲ್ಲಿ ಆ ವಿಮಾನದಲ್ಲಿ ತಂದು ಬಿಟ್ರಲ್ಲ ಅವರು ಅಮೆರಿಕ ಸೈನಿಕರು, ಅವರು ಮಾನವೀಯತೆಯಿಂದ ಕುಡಿಯಕ್ ನೀರ್ ಕೊಡ್ಲಿಲ್ಲ, ತಿನ್ನಕ್ ಅನ್ನ ಕೊಡ್ಲಿಲ್ಲ, ಕೂಡಕ್ ಬಿಡ್ಲಿಲ್ಲ, ಟಾಯ್ಲೆಟ್ ಹೋಗಕ್ ಬಿಡ್ಲಿಲ್ಲ. ಆ ರೀತಿ ಮಾಡಿ ಅವ್ರನ್ನ ವಯಸ್ಸಾದವ್ರು ಯಾರಾದ್ರೂ ಇದ್ರೆ ಅವರು ಸತ್ತೇ ಹೋಗ್ಬೇಕಾಗಿತ್ತು. ಆ ರೀತಿ ಅವ್ರನ್ನ ಒಬ್ಬ ವ್ಯಕ್ತಿ ಇಪ್ಪತ್ನಾಲ್ಕು ಗಂಟೆ ಒಂದು ಸರಿನೂ ಟಾಯ್ಲೆಟ್ ಹೋಗದೆ ಇರೋಕ್ ಸಾಧ್ಯನಾ? ಆ ರೀತಿ ನಡ್ಸ್ಕೊಂಡಿದ್ದಾರೆ ಅಂದ್ರೆ ಈ ರಾಜ್ಯಪಾಲರು ಇಲ್ಲಿ ಮಹಿಳೆಯರು ಹೇಳಿದ್ದಾರೆ, ಅವರು ಮನೇಲಿದ್ರೆ ಮನೆಗೂ ಹೋಗಿ ಮನೆಯೊಳಗೆ ಹೋಗಿ ಟಾರ್ಚರ್ ಮಾಡ್ತಾರೆ, ಮನೆಯಿಂದ ಆಚೆ ಹೋದ್ರೆ ಹೊಸ ಹೊಲಕ್ಕೂ ಹೋಗ್ತಾರೆ, ಹೊಲದಲ್ಲೂ ಕುತ್ಕೊಂಡು ಅವ್ರನ್ನ ಟಾರ್ಚರ್ ಮಾಡ್ತಾ ಇರ್ತಾರೆ. ಹಾಗಾದ್ರೆ ಅವ್ರು ಎಲ್ಲಿ ಹೋಗ್ಬೇಕು? ಈ ರೀತಿ ಟಾರ್ಚರ್ ಮಾಡಿದಾಗ ಅವರು ಮನೆ ಬಾಗ್ಲಲ್ಲಿ ಬರೀತಾರೆ, ಇವರು ದುಡ್ಡು ದುಡ್ಡು ಹೊತ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ. ಈ ರೀತಿ ಇವರೆಲ್ಲ ಕಾನೂನು ಕ್ರಮವನ್ನ ಕೈಗೆ ತೆಗೆದುಕೊಳ್ಬಹುದು, ಆದ್ರೆ ಅವ್ರ ಮೇ ಅವ್ರಿಗೆ ಮಾತ್ರ ನೈಸರ್ಗಿಕ ಅನ್ಯಾಯ ಕೊಡ್ಬೇಕು ಅಂತ ಹೇಳಿ ಇವರು ರಾಜ್ಯಪಾಲರು ಹೇಳ್ತಿದ್ದಾರೆ. ಮತ್ತೆ ಇದುವರೆಗೂ ಆರ್ ಬಿ I guidelines ನಲ್ಲಿ ಇವರು ಯಾರು ಮಾ ಕೆಲಸ ಮಾಡಿಲ್ಲ ಅಂದ್ರೆ ಯಾರಿಗೆ ಶಿಕ್ಷೆ ಆಗಿದೆ? ಮೇಲ್ನೋಟಕ್ಕೂ ಒಬ್ರಿಗೂ ಶಿಕ್ಷೆ ಆಗಿಲ್ವಲ್ಲ. ಆ ಅಟ್ಲೀಸ್ಟ್ ಯಾರ್ಯಾರು ಸಾವಿಗೆ ಕಾರಣರಾದ್ರಲ್ಲ ಅವ್ರನ್ನೆಲ್ಲ ಆದ್ರೂ ಹಿಡಿದು ಒಳಗಾಕಿದಾರ, ಎಷ್ಟ್ ಜನ ಒಳಗಾಕಿದ್ದಾರೆ, ಆ ಅವ್ರಿಗೆ ಯಾವ ರೀತಿ ಒಂದು ಬೆದರಿಕೆ ಆಗಿದೆ, ಈ ಹೆದರಿಕೆ ಇದ್ದಿದ್ರೆ ಅವ್ರು ಪದೇ ಪದೇ ಯಾಕೆ ಹೀಗ್ ಮಾಡ್ತಾ ಇದ್ರು, ಎಲ್ಲವೂ ಇಲ್ಲಿ ಪ್ರಶ್ನಾತ್ಮಕವಾಗಿದೆ. ಇನ್ನು ಮುಖ್ಯವಾಗಿ ಧರ್ಮಸ್ಥಳ, ಧರ್ಮಸ್ಥಳದ ಧರ್ಮಾಧಿಕಾರಿಗಳು ನಡೆಸುವಂತಹ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸೊಸೈಟಿ ಇದೆಯಲ್ಲ ಸಂಘ, ಆ ಸಂಘ ಅದು ಮೈಕ್ರೋ ಫೈನಾನ್ಸ್ ಅಡಿ ರಿಜಿಸ್ಟರ್ ಆಗಿದ್ಯಾ? ಆ ರಿಜಿಸ್ಟರ್ ಅದನ್ನ ಅದ್ ಆದ್ರೂನು ಸ್ವಸಹಾಯ ಸಂಘಗಳಿಗೆ ಹೇ ಯಾವ ಕಾನೂನಿನ ಅಡಿ ಹಣವನ್ನ ಸಪ್ಲೈ ಮಾಡಿದೆ, ಅವ್ರು ಯಾಕೆ ಕಿರುಕುಳ ಮಾಡಿದ್ರು, ಅವ್ರು ಕಿರುಕುಳ ಕೊಟ್ಟಿದ್ದಾರೆ ಅಂತ ಜನ ದೂರ್ ಕೊಟ್ಟಾಗ ಆ ಯಾರು ಪೊಲೀಸವರೇ ಯಾಕೆ ಮಧ್ಯಸ್ಥಿಕೆ ವಹಿಸಿದ್ರು, ಇದ್ಯಾವುದಕ್ಕೂ ಸರ್ಕಾರ ಉತ್ತರ ಹೇಳಿಲ್ಲ. ಇಲ್ಲಿ ಸರ್ಕಾರನೂ ಸಹ ಸರ್ಕಾರನೂ ಸಹ ಅಪರಾಧಿಗಳ ಪರ ನಿಂತಿದ್ಯಾ ಅಂತ ಪ್ರಶ್ನೆ ಆಗ್ತದೆ. ಅಂದ್ರೆ ಬಡವರ ದುಃಖ ಕೇಳಲು ಕೇಳಕ್ಕೆ ಯಾರು ಇಲ್ಲ, ಕೇಂದ್ರವೂ ಇಲ್ಲ ರಾಜ್ಯವೂ ಇಲ್ಲ ಅನ್ನೋ ಪರಿಸ್ಥಿತಿ ಇಲ್ಲಿ ಉಂಟಾಗಿದೆ. ಒಟ್ಟಾರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಕೇಂದ್ರದಲ್ಲಿ ಚುನಾವಣಾ ಆಯೋಗ, ದೆಹಲಿ ಚುನಾವಣಾ ಇದ್ರಲ್ಲೇ ಬಿಸಿ ಆಗ್ಬಿಟ್ಟಿದೆ. ಇಲ್ಲಿ ಇವರು ಆಡಿದ್ದೇ ಆಟ, ಹೂಡಿದ್ದೇ ಲಗ್ಗೆ ಆಗಿದೆ ಇಲ್ಲಿ ಸ್ಥಳೀಯ ಸ್ಥಳೀಯ ನಾಯಕರದು. ಆ ಯಾಕಂದ್ರೆ ಇಲ್ಲಿ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ರು, ನಾನು ಅವಾಗ್ಲೇ ಇನ್ನೊಂದು ಸ್ಟೋರಿ ಮಾಡ್ತಾರೆ ಅದಕ್ಕೆ, ಇಲ್ಲಿ ಮೈಕ್ ಮೆಟ್ರೋ ದರ ಏರ್ಸಿದ್ದಾರೆ ಅಂದ್ರೆ ನಾವ್ಯಾಕೆ ಕೇಳ್ಬೇಕು ಅಂತ ಹೇಳ್ತಾರೆ. ನೀವು ದರ ಏರ್ಸಿದಾಗ ಕೇ ಸ್ಮಾಲ್ ಆಗಿ ಹೇಳ್ತೀನಿ, ದರ ಏರ್ಸಿದ್ ನೀವು ಕೇಳಕ್ಕಾಗಲ್ಲ ಅಂದ್ರೆ ಇಲ್ಲಿ ಬೆಂಗಳೂರಿನ ಭೂಮಿ ಯಾಕೆ ಕೊಡ್ತೀರಾ, ಬೆ ನಮ್ಮ ತೆರಿಗೆ ಹಣವನ್ನ ಯಾಕೆ ಮೆಟ್ರೋಗೆ ಕಟ್ಟಕ್ ಕೊಡ್ತೀರಾ, ನೀವ್ ಏನು ಕೇಳಲ್ಲ ಅಂದ್ರೆ ನೀವು ಕೇಳಕ್ಕಾಗಲ್ಲ ಅಂದ್ರೆ ಹೋಗಿ ಬೇರೆಯವ್ರು ಬರ್ತಾರೆ, ಇನ್ನೊಬ್ರು ಎಲೆಕ್ಟ್ ಆಗ್ತಾರೆ, ಯಾರಾದ್ರೂ ಧೈರ್ಯ ಇರೋರು ಕೇಳ್ತಾರೆ. ಈ ರೀತಿ ನಾನು ಯಾಕೆ ಇವತ್ತು ಒಂದ್ ರೀತಿ ನನಗೂ ಅನಾರ್ಕಿ ತರ ಮಾತಾಡ್ಬೇಕು ಅನ್ಸುತ್ತೆ. ನಾನು ಗಾಂಧೀಜಿನ ಓದ್ಕೋತಾ ಇದೀನಿ. ನಾವ್ ಇಷ್ಟ ದಿವಸ ಮಾತಾಡದೆ ಇದ್ದಿದ್ರಿಂದನೇ ಸಹ ಈ ರೀತಿ ಈ ಈ ರೀತಿ ಪುಂಡ ರಾಜಕಾರಣಿಗಳು ಹುಟ್ಬಿಟ್ಟಿದ್ದಾರೆ. ಇವ್ರನ್ನ ನಾವು ಎಲ್ಲಾ ಜನನು ಒಂದ್ ರೀತಿ ಅನಾರ್ಕಿಯಾಗಿ ಮಾತನಾಡ್ಸಿದ್ರೆ ಹೇಗೆ ಗಾಂಧೀಜಿ ಯಾವ್ದನ್ನ ಮಾಡ್ಬೇಡ ಅಂತಾರೋ ಅದನ್ನ ಮಾಡಿ ಸತ್ಯ ಧರ್ಮ ಇರ್ಬೇಕು. ಈಗ ನಾವು ಈ ಇವ್ರಿಗೆ ತೆರಿಗೆ ಹಣ ಕಟ್ತೀವಿ, ರಸ್ತೆ ಬೆಂಗಳೂರಲ್ಲಿ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಓಡಾಡಕ್ಕಾಗಲ್ಲ. ಆ ರೀತಿ ಪರಿಸ್ಥಿತಿಯನ್ನ ಇವ್ರು ಬೇಕಂತೆ ಕೃತಕವಾಗಿ ನಿರ್ಮಿಸಿರೋದನ್ನ ನಾವು ಶೂಟ್ ಮಾಡಿ ಹಾಕಿದೀವಿ, ನೀವು ನೋಡಿ. ಮತ್ತೆ ಇದೇ ವಿಷಯಕ್ಕೆ ಬರ್ತೀನಿ. ಈಗ ಇವ್ರು ಏನ್ ಹೇಳ್ತಾರೆ, ರಾಜ್ಯಪಾಲರು ಈ ರೀತಿ ಒತ್ತಡ ತಂತ್ರ ಹಿಂಸೆ ಮಾಡೋ ಕ್ರಮಗಳಿಗೆ ದಂಡವನ್ನ ಹೇಳಿದ್ದೀವಿ ಅಂತ ಹೇಳಿ ಸಚಿವರು ಹೇಳ್ತಾ ಇದ್ದಾರೆ. ಯಾವುದೇ ನೈಸರ್ಗಿಕ ನ್ಯಾಯಕ್ಕೆ ವಿರುದ್ಧವಾಗಿ ನಾವೇನು ಮಾತಾಡಿಲ್ಲ. ನೋಂದಾಯಿತ ಸಂಸ್ಥೆಗಳು, ಬ್ಯಾಂಕ್ಗಳು ಮತ್ತು ಬ್ಯಾಂಕ್ ಯೇತರ ಹಣಕಾಸು ಸಂಸ್ಥೆಗಳು ಸಾಲ ನೀಡುವಿಕೆ ಮತ್ತು ವಸೂಲಾತಿ ಪ್ರಕ್ರಿಯೆ ಬಗ್ಗೆ ಸುಗ್ರೀವಾಜ್ಞೆಯಲ್ಲಿ ಉಲ್ಲೇಖಿಸಿಲ್ಲ. ನೋಂದಾಯಿತ ಸಂಸ್ಥೆಗಳು, ಬ್ಯಾಂಕ್ಗಳು, ಬ್ಯಾಂಕ್ ಬ್ಯಾಂಕ್ಗಳೇ ಬ್ಯಾಂಕ್ಗಳಿಗಿಂತ ಇತರ ಹಣಕಾಸು ಸಂಸ್ಥೆಗಳ ಸಾಲ ನೀಡುವಿಕೆ ಮತ್ತು ವಸೂಲಾತಿ ಪ್ರಕ್ರಿಯೆ ಬಗ್ಗೆ ಸು ಸುಗ್ರೀವಾಜ್ಞೆಯಲ್ಲಿ ಉಲ್ಲೇಖಿಸಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಆ ಸಾಲ ನೀಡಿದ ವ್ಯಕ್ತಿ ವಸೂಲಾತಿಗೆ ಕಾನೂನಿಗೆ ಗೊತ್ತಿರುವ ಮಾರ್ಗವನ್ನು ಮಾತ್ರ ಅನುಸರಿಸಬೇಕು ಅಂತ ಸುಗ್ರೀವಾಜ್ಞೆ. ಒಂದು ವಸೂಲಾತಿಗೂ ಸಹ ಒಂದು ನಿಯಮಾವಳಿ ಇದೆ. ಆ ನಿಯಮಾವಳಿಯನ್ನ ಈ ಮೈಕ್ರೋ ಫೈನಾನ್ಸ್ಗಳಿರ್ಲಿ, ರಾಷ್ಟ್ರೀಕೃತ ಬ್ಯಾಂಕ್ಗಳು ಇವತ್ತು ಅದನ್ನ ಪಾಲಿಸ್ತಾ ಇಲ್ಲ. ಇನ್ನ ಪಾಲಿಸ್ತಾ ಇಲ್ಲ ಅಂದ್ರೆ ಅವ್ರು ಎಷ್ಟು ಮಟ್ಟಿಗೆ ಕೊಬ್ಬು ಕೂತ್ಕೊಂಡಿದ್ದಾರೆ ಅಂದ್ರೆ, ಅಹಂಕಾರ ಬಂದು ಕೂತಿದೆ ಅಂದ್ರೆ ಅವರಿಗೆಲ್ಲ ಏನ್ ಮಾಡ್ತೀರಾ ಮಾಡ್ರಿ ಹೋಗಿ ಅಂತ. ಯಾಕಂದ್ರೆ ಇವ್ರಿಗೆ ಆ ಅಹಂಕಾರ ಯಾಕೆ ಬಂದಿದೆ ಅಂದ್ರೆ, ನಮ್ಮ ದೇಶದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಯಾರಿಗೂ ಉತ್ತರ ಹೇಳಲ್ಲ. ನಿರ್ಮಾ ಯಥಾ ರಾಜ ತಥಾ ಪ್ರಜಾ. ನಿರ್ಮಲಾ ಸೀತಾರಾಮನ್ ಯಾರಾದ್ರೂ ಇವತ್ತು ಬಜೆಟ್ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಬೇಜಾರ್ ನಿಮ್ಗೋ ಬಜೆಟ್ ಬಗ್ಗೆ ಅವ್ರಿಗೋ, ಏನ್ ಪ್ರಶ್ನೆ ಅಂತೆ ಅವ್ರದ್ದು? ಮೇಡಮ್, ನೀವು ಮಾತಾಡ್ತಾ ಇರೋದು ಒಂದು ದೇಶದ ವಿತ್ತ ಸಚಿವೆ ಆಗಿ, ಯಾವ್ದೋ ನೀವು ಅಲ್ಲಿ ಕೆಲಸ ಮಾಡ್ಕೊಂಡ್ ಬಂದ್ರಲ್ಲ ಮೊದ್ಲು ವಿತ್ತ ಸಚಿವೆ ಆಗಕ್ ಮುಂಚೆ ಅಲ್ಲೆಲ್ಲೋ ಸಿ ಕಂಪನಿಯಲ್ಲಿ ಅಲ್ಲಿ ಮಾತಾಡ್ದಂಗೆ ಇಲ್ಲೂ ವಿತ್ತ ಸಚಿವೆ. ಅದ್ರಿಂದನೇ ಇವ್ರಿಗೆ ಹೇಳೋದು, ಇವ್ರಿಗೆ ಬಡತನ ದುಃಖ ಯಾವ್ದು ಗೊತ್ತಿಲ್ದೇ ಇರೋ ಇಂಥವ್ರು ಹೋಗಿ ಕುತ್ಕೊಂಡ್ಬಿಟ್ರೆ ಅಧಿಕಾರದಲ್ಲಿ ಆ ಅವರಿಗೆ ಸಾಮಾನ್ಯ ಜನರ ಕಷ್ಟ ನೋವು, ಅಕ್ಷ ಅಕ್ಷರ ಅಕ್ಷರಸ್ಥರಿಗೆ ಅನಕ್ಷರಸ್ಥರಿಗಿರುವಂತಹ ದುಃಖ ದುಮ್ಮಾನಗಳು ಯಾವು ಗೊತ್ತಾಗಲ್ಲ. ಆದ್ರಿಂದ ಆದ್ರಿಂದನೇ ಕಷ್ಟ ಇದ್ದವ್ರು ನೋಡಿ, ಕಾಮರಾಜ್ಗೆ ಅಹ್ ತಮಿಳ್ನಾಡಲ್ಲಿ ಕಾಮರಾಜ್ ಇದ್ರು, ಅವ್ರಿಗೆ ಶಿಕ್ಷಣ ಇರ್ಲಿಲ್ಲ, ಆದ್ರೆ ಶಿಕ್ಷಿತರಿಗಿಂತ ಹೆಚ್ಚಾಗಿ ಒಂದು ಸಾ ಜ್ಞಾನವನ್ನ ಪಡೆದುಕೊಂಡಿದ್ರು. ಅವ್ರು ಬೇರೆಯವ್ರನ್ನ ನೋಡಿ ನೋಡಿ ಕಷ್ಟ ಸುಖ ಹೇಗೆ ಆಡಳಿತ ಮಾಡ್ಬೇಕು ಅಂತ. ಈ ಅದೇ ಅದೇ ಕಾಮರಾಜ್ ಅವರ ವಿಚಾರ, ಕಾಮರಾಜ್ ಅವರ ಹೆಸರಂತೂ ಯಾವತ್ತೂ ಇವ್ರು ಮೇಡಮ್ ಹೇಳಿಲ್ಲ, ಆದ್ರೆ ಆ ಊರಿನ ವಿಷಯವನ್ನ ಹೇಳ್ತಿರ್ತಾರೆ, ಆದ್ರೆ ಕಾಮರಾಜ್ ವಿಷಯ ಹೇಳಲ್ಲ. ಅದೇ ರೀತಿ ಇಲ್ಲಿ ತಾವರ್ ಚಂದ್ ಗೆಹ್ಲೋಟ್ ಒಬ್ರು ದಲಿತ ಆ ನಾಯಕರು, ದಲಿತ ನಾಯಕರಾಗಿ ಆಮೇಲೆ ರಾಜ್ಯಪಾಲರಾಗಿರೋರು. ಇವ್ರಿಗೆ ದಲಿತರಿಗೆ ಹೇಗೆಲ್ಲ ನಡ್ಸ್ಕೊಳ್ತಾರೆ, ಹಿಂದುಳಿದ ವರ್ಗದವ್ರಿಗೆ ಹೇಗೆಲ್ಲ ನಡ್ಸ್ಕೊಳ್ತಾರೆ ಅಂದ್ರೆ, ಅಧಿಕಾರ ಬಂದಾಗ ಕುರುಡಾಗ್ಬಿಡುತ್ತೆ, ಆ ಕಣ್ಣು ಕುರುಡಾಗುತ್ತೆ, ಕಿವಿ ಕಣ್ಣು ಕುರುಡಾಗುತ್ತೆ, ಕಿವಿ ಕಿವುಡಾಗುತ್ತೆ ಅನ್ನೋ ತರ ರೀತಿ ತಾವರ್ ಚಂದ್ ಗೆಹ್ಲೋಟ್ ನಡ್ಕೋತಾ ಇದ್ದಾರೆ. ಈಗಿರುವ ಕಾಯ್ದೆಗಳಲ್ಲಿ ಬಾಧಿತ ಜನರ ಹಿತಾಸಕ್ತಿ ಕಾಪಾಡೋಕೆ ಯಾವುದೇ ಗಂಭೀರ ಮತ್ತು ನಿಯಂತ್ರಣ ಮಾಡುವ ಆ ಪರಿಣಾಮಕಾರಿ ಅಸ್ತ್ರ ಇಲ್ಲದೆ ಇರೋದ್ರಿಂದ ಸಮಾಜದ ಕೆಳಸ್ತರದ ವ್ಯಕ್ತಿಗಳಿಗೆ ಮತ್ತು ಅಬಲರಿಗೆ ಸಬಲವಾದ ಅಸ್ತ್ರವನ್ನು ಕಾನೂನಾತ್ಮಕವಾಗಿ ಒದಗಿಸಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಮುಖ್ಯಮಂತ್ರಿವರೆಗೆ ಎಲ್ಲ ಹಂತಗಳನ್ನ ಸಮಾಲೋಚನೆ ಮಾಡಿ ಸುಗ್ರೀವಾಜ್ಞೆಯನ್ನ ಮಾಡಿದ್ದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೌದು, ಖಂಡಿತವಾಗಿಯೂ ಯಾರು ಬಾಧಿತರಾಗಿರ್ತಾರ ಅವರ ಹಿತಾಸಕ್ತಿ ಮೊದ್ಲಿಗೆ ಕಾಪಾಡ್ಬೇಕು, ಆಮೇಲೆ ಅವ್ರ ಹಣ ವಸೂಲಿಗೆ ಬೇರೆ ಕ್ರಮ ತೆಗೆದುಕೊಳ್ಳೋಕೆ ಅವಕಾಶ ಇರುತ್ತೆ. ಸಾಲ ನೀಡಿರುವ ನೀಡುವವರ ಹಿತವನ್ನು ಸುಗ್ರೀವಾಜ್ಞೆಯಲ್ಲಿ ರಕ್ಷಿಸಲಾಗಿದೆ. ಸಾಲ ವಸೂಲಾತಿಯನ್ನ ನಿಷೇಧಿಸಿಲ್ಲ. ನಿಷೇಧಿತ ಚಟುವಟಿಕೆಗಳ ಮೂಲ ಮೂಲಕ ಸಾಲ ವಸೂಲಾತಿಯನ್ನ ತಡೆಯಲು ತುರ್ತಾಗಿ ಸುಗ್ರೀವಾಜ್ಞೆ ಹೊರಡಿಸಲಾಗಿದೆ ಅಂತ ಹೇಳ ಹೇಳಲಾಗಿದೆ. ಇಲ್ಲಿ ಸುಗ್ರೀವಾಜ್ಞೆ ಮಸೂದೆಯಾಗಿ ವಿಧಾನಮಂಡಲದಲ್ಲಿ ಚರ್ಚೆ ಸಹಜವಾಗಿ ಮಂಡಿಸ ಮಂಡಿಸಲಾಗ್ತದೆ. ಈ ಸಂದರ್ಭದಲ್ಲಿ ವಿಧಾನಮಂಡಲದ ಅಭಿಪ್ರಾಯವನ್ನು ಕ್ರೋಢೀಕರಿಸಿ ವ್ಯಾಪಕ ಪರಿಣಾಮ ಬೀರುವ ಕಾಯ್ದೆಯನ್ನು ಅಂತಿಮಗೊಳಿಸಲಾಗ್ತದೆ ಅಂತ ಹೇಳಿದ್ರು. ಸರ್ಕಾರವು ತುರ್ತು ಸಂದರ್ಭಗಳಲ್ಲಿ ಸುಗ್ರೀವಾಜ್ಞೆ ಮೂಲಕ ಜನರ ನೆರವಿಗೆ ಬರಬೇಕಾದ ಸಂವಿಧಾನದ ಅವಕಾಶ ಇರೋದ್ರಿಂದ ಅದನ್ನ ಬಳಕೆ ಮಾಡಿಕೊಂಡು ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ಜಾರಿಗೆ ಶಿಫಾರಸು ಮಾಡಲಾಗಿದೆ. ರಾಜ್ಯ ಸರ್ಕಾರ ತನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸಿದೆ ಅಂತ ಹೇಳಿ ಹೇಳಿದ್ರು. ಈ ಸುಗ್ರೀವಾಜ್ಞೆ ಇವ್ರು ತರಕ್ ರೆಡಿ ಇದ್ದಾರೆ, ರಾಜ್ಯಪಾಲರು ತರಕ್ ಬಿಡಲ್ಲ. ಯಾಕಂದ್ರೆ ಅವ್ರಿಗೆ ಈ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರೋದ್ ಪಾಪ ರಾಜ್ಯಪಾಲರಿಗೆ ಇಷ್ಟ ಇಲ್ಲ. ಅವರು ಬಿಜೆಪಿ ಹೈಕಮಾಂಡ್ ಹೇಳ್ದಂಗೆ ಕೆಲಸ ಮಾಡ್ಬೇಕಾಗಿರುತ್ತೆ. ಇನ್ನು ಬಿಜೆಪಿ ಒಂದ್ ಕಡೆ ಬಿಜೆಪಿ ಹೈಕಮಾಂಡ್ಗೆ ಅವರು ಕಟ್ಟುಪುತ್ಲಿ ಆಗಿದ್ರೆ, ಇಲ್ಲಿ ಇವರು ಇವರು ಸಹ ಧರ್ಮಸ್ಥಳದ ದೊಡ್ಡ ಅತಿ ಹೆಚ್ಚು ನಮ್ಮ ರಾಜ್ಯದಲ್ಲಿ ಆವರಿಸ್ಕೊಂಡು ಕೂತ್ಕೊಂಡಿರೋದು ಅಂದ್ರೆ ಈ ಧರ್ಮಸ್ಥಳ ಫೈನಾನ್ಸ್. ನಮ್ಮ ಚಾನೆಲ್ ಒಬ್ರು ಮಾತಾಡಿದ್ದಾರೆ ಮಾತಾಡಿದ್ದಾರೆ ಅದನ್ನ ನಿಮ್ಗೆ ಹಾಕ್ತಿವಿ. ಆಮೇಲೆ ಅವ್ರು ಹೇಳ್ತಾರೆ ಧರ್ಮಸ್ಥಳ ಫೈನಾನ್ಸ್ ಅವರು ಆ ಹಣವನ್ನ ಡೈರೆಕ್ಟ್ ಆಗಿ ಈ ಸ್ವಸಹಾಯ ಸಂಘಕ್ಕೆ ಕೊಡ್ತಾರೆ, ಅದನ್ನ ರಾಜಣ್ಣ ಇಲ್ಲ ಆ ಅವ್ರು ಕೊಡ್ತಾ ಇಲ್ಲ ಅಂತ ಕೇವಟ್ ಕೇವಿಟ್ ಹಾಕೊಂಡಿದ್ದಾರೆ. ಅಂದ್ರೆ ಅಂದ್ರೆ ಸರ್ಕಾರ ಈ ಹಣ ಇದ್ದವರ ರಕ್ಷ ರಕ್ಷಣೆಗೆ ಬೇಗ ಮುಂದಾಗುತ್ತೆ. ಆದ್ರೆ ಇವತ್ತಿಗೂ ಸಹ ಇವತ್ತು ಸಹ ಎಷ್ಟೊಂದ್ ಜನ ತೀರ್ಕೊಂಡಿದ್ದಾರೆ ಅಂತ ಬಡ ಕುಟುಂಬದ ಇವು ಎಲ್ಲ ರಾಜಕಾರಣಿಗಳು ಇವತ್ತು ಬಂದಿದಾರಲ್ಲ, ಈ ವಿಧಾನಸೌಧದಲ್ಲಿ ಕೂತಿದಾರಲ್ಲ, ಇವರೆಲ್ಲ ಬಡ ಜನರ ಮಕ್ಕಳೇ ಆಗಿದ್ದವ್ರು. ಆದ್ರೆ ಇವತ್ತು ಕೋಟಿ ಕೋಟಿ ಸಂಪಾದಿಸ್ಕೊಂಡಿರ್ಬೋದು ಅವರ ಅಧಿಕಾರ, ಆ ಕನೆಕ್ಟಿವಿಟಿ ಎಲ್ಲ ಬಳಸ್ಕೊಂಡು, ಅಥವಾ ಏನೋ ಕಿಕ್ ಬ್ಯಾಕೋ ಏನೋ ಬ್ಯಾಕ್ಗಳಂತ ಹೇಳ್ತಾರಲ್ಲ ಅದೆಲ್ಲ ಆ ಅದನ್ನ ಅವ್ರು ಪಡೆಯಲ್ಲ ಅಂತ ಹೇಳಿದ್ರು. ಇವತ್ತು ಜಗತ್ ಜಾಹಿ ಜಾಹೀರಾಗಿದೆ ಅವ್ರದ ಈ ರಾಜಕಾರಣಿಗಳ ಎಲ್ಲ ಪಕ್ಷದ ಹಣ ಬರೆದವರು ಅರ್ಧ ಅದು ರಾಹುಲ್ ಗಾಂಧಿ ಅವರೇ ಹೇಳಿದ್ದಾರೆ, ನಾನೇನ್ ಸ್ಪೆಷಲ್ ಆಗಿ ಹೇಳ್ಬೇಕು. ಇವರು ಎಲ್ಲ ಬಡತನ ಬಡತನದ ಸ್ತರದಲ್ಲೇ ಬೆಳೆದು ಬಂದು ಇವರೇ ಸಮಾಜವನ್ನ ಆ ಸಮಾಜವನ್ನ ಕಾಪಾಡ್ತಾ ಇಲ್ಲ ಅಂದ್ರೆ ಬೇರೆ ಯಾರು ಕಾಪಾಡೋಕ್ ಸಾಧ್ಯ? ಆದ್ರಿಂದನೇ ಅಲ್ವಾ ಯಾರಿಗೆ ಶಿಕ್ಷಣ ಮುಖ್ಯ ಅಲ್ಲ, ಅಧಿಕಾರಿಗಳಿರ್ತಾರೆ ಆಡಳಿತ ನಡ್ಸಕ್ಕೆ, ಒಂದು ಮಾನವೀಯ ಹೃದಯ ಇರ್ಬೇಕು ಅನ್ನೋ ಕಾರಣದಿಂದ ಆ ಜನಗಳ ಮಧ್ಯೆ ಬಂದು ಅವನು ಜನನಾಯಕ ಆಗ್ಬೇಕು. ಅವನು ಆ ಒಂದು ಜನನಾಯಕನಾಗಿ ವಿಧಾನಸೌಧದಲ್ಲಿ ಆ ಒಂದು ಆದೇಶಗಳನ್ನ ಹೊರಡಿಸ್ಬೇಕು ಅಂದ್ರೆ ಇವತ್ತು ಅಧಿಕಾರ ಹಿಡ್ದಿರೋರು ಜನ ಹೆಸರಿಗೆ ಮಾತ್ರ ಜನನಾಯಕರಾಗಿದ್ದಾರೆ, ಅವರು ಸರ್ವಾಧಿಕಾರಿಗಳಾಗಿ ನಡ್ಕೊಳ್ತಾ ಇದ್ದಾರೆ. ಇನ್ನು ಇಷ್ಟು ಜನ ಬಿಜೆಪಿಯವರು ಒಂದ್ ಕಡೆ ಮಗುನು ಚಿವುಟ್ತಾರೆ, ತೊಟ್ಲನ್ನು ತೂಗ್ತಾ ಇದ್ದಾರೆ. ಅಲ್ಲಿ ಕೇಂದ್ರ ಸರ್ಕಾರ ಇದುವರೆಗೂ ವಿತ್ತ ಸಚಿವೆ ಹೇಳ್ಬೇಕಾಗಿತ್ತು, ಮೈಕ್ರೋ ಫೈನಾನ್ಸ್ ನಲ್ಲಿ ಯಾರು ಜನರನ್ನ ಗೋಳಿಕೋತಾ ಇದಾರಲ್ಲ ಅವ್ರ ಮೇಲೆ ಆಕ್ಷನ್ ಆಗ್ಬೇಕು ಅಂತ ಒಂದೇ ಒಂದ್ ಸ್ಟೇಟ್ಮೆಂಟ್ ಆಗ್ಲಿ, ಅಥವಾ R B I guide lines ಇಂದ ಈ ರೀತಿ ಯಾರು ವೈಲೇಟ್ ಮಾಡಿದಾರಲ್ಲ ಅವರನ್ನ ತಕ್ಷಣ ಕ್ರಮ ತೆಗೆದುಕೊಳ್ಬೇಕಂತ ಹೇಳಿ ವಿತ್ತ ಸಚಿವೆ ಆಗ್ಲಿ ಆರ್ ಬಿ ಐ ಆಗ್ಲಿ ಇದುವರೆಗೂ ಹೇಳಿಲ್ಲ. ಆದ್ರೆ ಅಶೋಕ್ ಅವ್ರು ಮಾತ್ರ ಮನೆ ಮನೆಗೆ ಹೋಗಿ ಆ ಒಂದು ಟವಲ್ ಹಾಕಿ ಬಟ್ಟೆ ಹಾಕ್ಬಿಟ್ಟು ಬಂದಿದ್ರು ನೆಕ್ಸ್ಟ್ ಎಲೆಕ್ಷನ್ಗೆ, ಅಯ್ಯೋ ನಿಮ್ಗೆ ಯಾರು ಹೆಲ್ಪ್ ಮಾಡ್ತಿಲ್ಲ ಅಂತ ಹೇಳಿ. ಆದ್ರೆ ಇದುವರೆಗೂ ಎಷ್ಟು ಜನ ಸತ್ತಿದ್ದಾರೆ. ನಾವು ಸುಗ್ರೀವಾಜ್ಞೆ ಹೊರಡ್ತಿದ್ದೆ ಹೊರಡಿಸ್ತಿದ್ದೆ, ನೀವು ಸುಗ್ರೀವಾಜ್ಞೆ ಹೇಳ್ತೀರಾ ಸರಿ, ನಿಮ್ಗೆ ಅಷ್ಟೊಂದು ಟೈಮ್ ಇಲ್ವಾ? ನಿಮ್ಗೆ ಎಷ್ಟೆಲ್ಲಾ ಫೆಸಿಲಿಟಿ ನಮ್ಮ ತೆರಿಗೆ ಹಣದಲ್ಲಿ ಕೊಟ್ಟಿದೀವಿ ನಾವು. ನೀವು ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ನಿಮ್ಗೇನು ಟ್ರಾಫಿಕ್ ಕ್ಲಿಯರ್ ಮಾಡ್ಕೊಡೋದೇನು, ಪೊಲೀಸ್ ಅವರೇನು, ಈ ಎಲ್ಲಾ ಫೆಸಿಲಿಟಿನ ನಿಮ್ಗೆ ನಿಮ್ಗೆ ಫ್ರೀ ಕೊಟ್ಟಿಲ್ಲ ನಾವು. ನಾವು ನಿಮ್ಮನ್ನ ಆಯ್ಕೆ ಮಾಡಿದೀವಿ, ಆಯ್ಕೆ ಮಾಡಿ ನಮ್ಮ ತೆರಿಗೆ ಹಣವನ್ನ ಕೊಟ್ಟಿದೀವಿ ನಿಮ್ಮನ್ನೆಲ್ಲ. ನಿಮ್ಗೆ ಹಾಗೆ ಮಾಡಿ ನೀವು ಅಲ್ಲಿ ಆರಾಮ್ ಮಾಡಿ ನಿಮ್ಮ ಸ್ವ ಹಿತ ಹಿತ ಸ್ವಚಿಂತನೆ ಮಾಡ್ಕೊಂಡು ಕೂತ್ಕೊಳ್ಳಿ ಅಂತ ಇಲ್ಲಿ ಕೊಟ್ಟಿಲ್ಲ. ನಮ್ಮ ಜನರ ದುಃಖವನ್ನ ಪರಿಹರಿಸಿ ಅಂತ ಕೊಟ್ಟಿರೋದು. ನಿಮ್ಗೆ ಪರಿಹರಿಸಕ್ ಆಗಲ್ಲ ಅಂದ್ರೆ ನಿಮಗೂ ಹೈಕಮಾಂಡ್ ಇದೆ, ಹೇಳ್ಕೊಳ್ಳಿ ನಿಮ್ಗೆ ಮಾಡಕ್ ಆಗಲ್ಲ ಅಂತ ಹೇಳಿ. ಆದ್ರೆ ಇವತ್ತು ಏನು ಅಶೋಕ್ ಹೋಗಿ ಹೇಳ್ದಂಗೆ ನಿಮ್ಮಲ್ಲಿ ನಿಮ್ಮ ಯಾವ ನಾಯಕರು ಹೋಗಿ ಜನರಿಗೆ ಬೀದರಿಂದ ಚಾಮರಾಜನಗರದವರೆಗೆ ಆಳುವ ಸರ್ಕಾರದ ಯಾವ ನಾಯಕರು ಇದುವರೆಗೂ ಸಮಾಧಾನ ಪಡಿಸಿದ್ದಾರೆ ಅನ್ನೋದು ಎಲ್ಲೂ ಬರ್ಲಿಲ್ಲ. ಯಾಕೆ ಇವ್ರಿಗೆ ಅವ್ರ ಬಗ್ಗೆ ಜನರ ಬಗ್ಗೆ ಕರುಣೆ ಹುಟ್ಟುತ್ತಾ ಇಲ್ಲ, ಕಾಳಜಿ ವಹಿಸ್ತಾ ಇಲ್ಲ ಅನ್ನೋದೇ ನನ್ನ ಪ್ರಶ್ನೆ. ಈ ಪ್ರಶ್ನೆಗೆ ಯಾವ ನಾಯಕರು ಉತ್ತರ ಹೇಳಲ್ಲ. ಇನ್ನು ನಮ್ಮ ಚಾನೆಲ್ ಇಂದ ಫೋನ್ ಮಾಡಿದ್ರೆ ಪಾಪ ಅವ್ರ ಫೋನೇ ಎತ್ತಲ್ಲ. ಯಾಕಂದ್ರೆ ನಾವು ಅವ್ರಿಗೆ ನೇರ ಪ್ರಶ್ನೆ ಕೇಳ್ತೀವಿ, ನೇರ ಪ್ರಶ್ನೆ ಕೇಳ್ತೇ ಕೇಳೋರು ಅವ್ರಿಗೆ ಇಷ್ಟ ಆಗಲ್ಲ. ಅವರು ಒಂಥರ ಜಡ್ಗಟ್ಟಿ ಕೂತ್ಕೊಂಡಿದ್ದಾರೆ. ನಾವು ಬಂದಿರೋದು ಜನಸೇವಕರಾಗಿ ಹೊರತು ಜನ ಜನ ಜನರಿಗೆ ನಾನೇ ರಾಜ ಅಂತ ಅಲ್ಲ, ನಿಮ್ಗೆ ಹೆಸರಿಗೆ ರಾಜ ಅಂತ ಎಲ್ಲ ಜನ ಗೋಧಿ ಮೀಡಿಯಾದಲ್ಲಿ ನಿಮ್ಮನ್ನ ಬಹಳ ಎತ್ತಿ ಹಿಡಿತಾರೆ ಆ ಇರಬಹುದು. ಆದ್ರೆ ನೀವು ಜ್ಞಾಪಕ ಇಟ್ಕೊಳ್ಳಿ, ನೀವು ಜನ ಸೇವಕರು. ನಾವು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಸ ಇರುವ ಸರ್ಕಾರದಲ್ಲಿ ನಾವು ಪ್ರಜೆಗಳೇ, ನಾವೇ ನಾವೇ ಮೊದ್ಲು, ಆಮೇಲೆ ನೀವು. ನಿಮಗೆ ಸೇವೆ ಮಾಡೋಕಿದ್ರೆ ಮಾಡಿ, ಮಾಡ್ಲಿಲ್ಲ ಅಂದ್ರೆ ಹೋಗಿ ಅನ್ನೋ ಅಂತ ಹೇಳುವ ಹೇಳುವ ತಾಕತ್ತು ಎಲ್ರಿಗೂ ಬರ್ಬೇಕು. ಆಗ್ಲೇ ಮಾತ್ರ ಈ ರಾಜಕಾರಣಿಗಳು ಮಾತ್ರ ಸೇವೆ ಮಾಡ್ಕೊಂಡಿರ್ತಾರೆ. ಇಲ್ಲಿದ್ರೆ ಇವ್ರು ನಮ್ಮನ್ನ ಈ ರೀತಿ ಸಾಯಿಸ್ತಾ ಇರ್ತಾರೆ. ಒಬ್ರು ಕೋಳ ಹಾಕಿಸ್ತಾರೆ, ಒಬ್ರು ನೇಣಿಗೆ ಹಾಕಿಸ್ತಾ ಇದ್ದಾರೆ. ಈ ಈ ಕೇಂದ್ರದಲ್ಲಿರೋ ಕೋಳ ಹಾಕಿಸ್ಕೊಂಡ್ ಬರ್ ಕರ್ಕೊಂಡ್ ಬರ್ತಾರೆ, ಇಲ್ಲಿರೋರು ನೇಣಿಗೆ ಹಾಕ್ಸಿ ಯಾರ ಮನೆಗೂ ಹೋಗಲ್ಲ, ಸತ್ತಿದಾರ ಬದುಕಿದಾರ ಅಂತ ಕೇಳೋಕೆ. ಇನ್ಯಾರ್ ಕೇಳ್ಬೇಕು? ನಿಮ್ಮ ನಿಮ್ಮ ಪೊಲೀಸ್ ಅವರು ನಿಮ್ಮ ಮಾತು ಕೇಳಲ್ಲ, ಫೈನಾನ್ಸರ್ಗಳು ಹಣ ಕೊಟ್ರೆ ಅವ್ರ ಮಧ್ಯೆ ಕೂತ್ಕೊಂಡು ನ್ಯಾಯ ಮಾಡ್ತಾರೆ. ಇಂತಹ ಸರ್ಕಾರ ಇದ್ರೆಷ್ಟು ಹೋದ್ರೆಷ್ಟು. ಇಂತಹ ಸರ್ಕಾರವನ್ನ ನಾವು ಆಯ್ಕೆ ಮಾಡಿ ಇವತ್ತು ಜನರ ಮುಂದೆ ಆಯ್ಕೆ ಇಲ್ದಂಗ ಆಗಿದೆ. ನಾವು ಇಲ್ಲ ಬಿಜೆಪಿ ಆಯ್ಕೆ ಮಾಡ್ಬೇಕಾ ಇಲ್ಲ ಕಾಂಗ್ರೆಸ್ ಆಯ್ಕೆ ಮಾಡ್ಬೇಕಾ ಅಂತ. ಅದ್ರ ಮಧ್ಯೆ ಒಂದು ಪ್ರಾದೇಶಿಕ ಸರ್ಕಾರ ಇತ್ತು. ಮಿಸ್ಟರ್ ಕುಮಾರಸ್ವಾಮಿ ಅವರು ಅದನ್ನ ಹಾಳು ಮಾಡಿ ಇಟ್ಬಿಟ್ರು ಹೋಗಿ ಆ ಬಿಜೆಪಿ ಜೊತೆ. ಪ್ರಾದೇಶಿಕ ಸರ್ಕಾರ ಇದ್ದಿದ್ರೆ ಜನ ಹತ್ ಹತ್ತು ಕಡೆ ಆದ್ರೂ ನೋಡ್ತಾ ಇದ್ರು. ಇವತ್ತು ಪ್ರಾದೇಶಿಕ ಸರ್ಕಾರ ಇಲ್ದೇ ಇರೋ ತರ ಇವತ್ತು ಜನ ನಿಮ್ಮನ್ನೇ ಆಯ್ಕೆ ಮಾಡೋದು. ಜನಕ್ಕೆ ಕೊನೆ ಆಪ್ಷನ್ ಏನು ಅಂದ್ರೆ ಎಲ್ರು ನಿಮ್ಮ ಮನೆಗಳಿಗೆ ನುಗ್ಗಿ ಅವ್ರಿಗೆ ಬೇಕಾದ ಫೆಸಿಲಿಟಿಯನ್ನ ಪಡೆದುಕೊಂಡು, ನಿಮ್ಮ ಮನೆಗಳಲ್ಲಿ ಸಾವಿರಾರು ಕೋಟಿ ಇದೆ, ಆ ಕೋಟಿ ನಿಮ್ಗೆ ಎಲ್ಲಿಂದ ಬಂತು ಅಂತ ಹೇಳಿದ್ ನಮ್ಮ ಜನ ಇದುವರೆಗೂ ಕೇಳಿಲ್ಲ. ಈ ಸಾವಿರಾರು ಕೋಟಿ ನೀವು ಫಸ್ಟ್ ಇಯರ್ ಬಂದಾಗ ರಾಹುಲ್ ಗಾಂಧಿ ಅವ್ರು ಹೇಳಿದ್ರು, ಫಸ್ಟ್ ಇಯರ್ ಬಂದಾಗ ಚಪ್ಪಲಿ ಹಾಕೊಂಡ್ ಬರ್ತಾರೆ, ನೆಕ್ಸ್ಟ್ ಬರುವಾಗ ಬೆನ್ಸ್ ಕಾರಲ್ಲಿ ಬರ್ತಾರೆ ಅಂತ ಹೇಳಿ. ಇದು ನಾನು ಹೇಳ್ತಾ ಇರೋದಲ್ಲ, ನಿಮ್ಮ ಪಕ್ಷದ ಹಿರಿಯರೇ ಹೇಳ್ತಾ ಇರೋದನ್ನ. ಆದ್ರಿಂದ ನಿಮ್ಗೆಲ್ರಿಗೂ ರಾಹುಲ್ ಗಾಂಧಿ ಅವ್ರಿಗೆ ಸಪೋರ್ಟ್ ಮಾಡಕ್ ಇಷ್ಟ ಇಲ್ಲ. ಆದ್ರಿಂದ ನೀವು ಅವರ ಎಲ್ಲ ಎಲ್ಲ ಅವ್ರು ಏನು ನೆಗೆಟಿವ್, ರಾಹುಲ್ ಗಾಂಧಿ ಯಾವಾಗ್ಲೂ ಹೇಳ್ತಾ ಇರ್ತಾರೆ ಅಂಬಾನಿ ಮದ್ವೆ ತೋರಿಸ್ತಾರೆ ಅಂತ. ಅದೇ ಅಂಬಾನಿ ಮದ್ವೆಗೆ ಇದೇ ಡಿ ಕೆ ಶಿವಕುಮಾರ್ ಹೋಗ್ತಾರೆ. ಇದು ಈ ಈ ಪಕ್ಷದಲ್ಲಿರುವಂತಹ ಎರಡು ಡಿಫ್ರೆನ್ಸ್, ವ್ಯತ್ಯಾಸಗಳು. ಈ ವ್ಯತ್ಯಾಸವನ್ನ ಜನ ಅರ್ಥ ಮಾಡ್ಕೊಂಡ್ರೆ ನೋಡಿ, ಇವ್ರನ್ನ ಪ್ರಶ್ನೆ ಮಾಡಕ್ಕೆ ಏನು ದೊಡ್ಡ ಪಿ ಎಚ್ ಡಿ ಮಾಡ್ಬೇಕಾಗಲ್ಲ. ನಿಮ್ ಮನೆಗ್ ಬಂದಾಗ ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ಅವರು ಯಾ ಅವ್ರು ಹೊಡೆದ್ರು ಸುದ್ದಿ, ಹೊಡಿದಿದ್ರು ಸುದ್ದಿ, ಹೊಡಿತಾರೆ ನಿಮ್ಗೆ ಹೊಡಿತಾರೆ ಅಂತ ನಿಮಗ್ ಭಯ. ಹೊಡಿಯೋ ಅಂತವ್ರು ಇದ್ದಾರೆ ಖಂಡಿತ, ಅಂತದ್ದೆಲ್ಲ ನಡೆದಿದೆ ಆಗ ಈಗಾಗ್ಲೇ. ಖಂಡಿತ ಇವ್ರು ಇದು ಪ್ರಜಾಪ್ರಭುತ್ವ ಈಗ ಉಳಿಸ್ಕೊಳ್ಳೋ ಟೈಮ್. ಈ ಸರಿ ನಾವು ಕಳ್ಕೊಂಡ್ರೆ ಮತ್ತೆ ಬರಲ್ಲ. ಗಾಂಧಿ ಬಂದು ಹೋಗಿ ಆಯ್ತು. ಈಗ ನೀವು ಒಬ್ಬೊಬ್ರು ಒಬ್ಬೊಬ್ರು ನೀವೇ ಗಾಂಧಿಯಾಗಿ ಈ ದೇಶದ ಸ್ವಾತಂತ್ರ್ಯವನ್ನ ಉಳಿಸ್ಕೋಬೇಕು. ಅದಕ್ಕಾಗಿ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ರಕ್ತವನ್ನ ಸುರಿಸಿದರೆ, ಆ ರಕ್ತ ಸುರಿಸಿದ್ದನ್ನ ನಾವು ನಮ್ಮ ಮಕ್ಳಿಗೆ ಹೇಳಲೇ ಇಲ್ಲ, ಕಲಿಸ್ಲಿಲ್ಲ. ಅವ್ರಿಗೇನಿದ್ರು ಅಮಿತಾಬ್ ಬಚ್ಚನ್, ಐಶ್ವರ್ಯ ರಾಯ್ ಮತ್ತೆ ಡ್ಯಾನ್ಸ್ ಮಾಡ್ಕೊಂಡಿರ್ತಾರೆ. ಎಷ್ಟೊಂದ್ ಜನ ಸಿನಿಮಾ ರಂಗದವ್ರನ್ನ ಆಯ್ಕೆ ಮಾಡಿದ್ರು ವಿಧಾನ ಪರಿಷತ್ಗೆ, ಅವ್ರಿಗೆ ಅಲ್ಗೆ ಇಲ್ಗೆ ಅಂತ. ಅವರು ಇವತ್ತು ಸ್ವತಂತ್ರ ಆ ನಮ್ಮ ಪ್ರಜಾಪ್ರಭುತ್ವ ತುಂಬಾ ಕಂಟಕದಲ್ಲಿರುವಾಗ ಮಾತನಾಡ್ತಾ ಇಲ್ಲ, ಬರೀ ಡ್ಯಾನ್ಸ್ ಮಾಡ್ಕೊಂಡ್ ಕಾಲ ಕಳೀತಿದ್ದಾರೆ. ಅಂತವ್ರನ್ನ ಇವರು ಆಯ್ಕೆ ಮಾಡಿದ್ರು. ಯಾಕೆ ನೀವು ಚೆನ್ನಾಗಿ ಮಾತನಾಡುವಂತಹ ಜರ್ನಲಿಸ್ಟ್ ನ ಯಾವತ್ತೂ ನೀವು ವಿಧಾನ ಪರಿಷತ್ಗೆ ಹಾಕೊಳ್ಳಲ್ಲ? ಯಾಕೆ ಹಾಕೊಳ್ಳಲ್ಲ ಅಂದ್ರೆ ನಿಮ್ಗೆ ಜಾಸ್ತಿ ಪ್ರಶ್ನೆ ಕೇಳ್ಬಿಡ್ತಾರೆ. ಆದ್ರಿಂದ ಇವತ್ತು ನಮ್ಮ ಜನರನ್ನ ಸಾಯಿಸ್ಬೇಡಿ. ನಮ್ಮ ಜನರನ್ನ ಉಳಿಸೋಕೆ ನೀವ್ ಏನ್ ಮಾಡಕ್ಕಾಗುತ್ತೋ ಅದನ್ನ ಮಾಡಿ. ಮಾಡ್ಲಿಲ್ಲ ಅಂದ್ರೆ ದಯವಿಟ್ಟು ರಾಹುಲ್ ಗಾಂಧಿ ಅವರೇ ನೇರವಾಗಿ ಬಂದು ಇಲ್ಲಿ ಅವ್ರಿಗೆ ನಮ್ಮ ಜನರನ್ನ ಸಾಯಿಸೋದ್ರಿಂದ ಬ ಬಚಾವ್ ಮಾಡಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.